1988ನೇ ಇಸ್ವಿಗೆ ಗದಗಿನಲ್ಲಿ ಬಿ ಹನುಮನಾಳ್ ಅಂಥೇಳಿ ಒಬ್ಬರು ಸರ್ ಅವರು ಒಂದಿಷ್ಟು ಜನರನ್ನು ಕೂಡಿಸಿ ಸಮಾಜ ಕಟ್ಟುವಂಥ ಪ್ರಯತ್ನ ಮಾಡಿದರು. ಅಷ್ಟು ಅವ್ರಿಗೆ ಯಶಸ್ವಿ ಸಿಗಲಿಲ್ಲ. ಆದ್ರೆ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಮಾಡ್ತಾ ಬಂದಾಗ 1992-93ನೇ ಇಸ್ವಿಗೆ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಇದ್ದಾಗ ಅನ್ನಿಸ್ತದೆ. ಆ ಸಮಯದಲ್ಲಿ ಒಂದು ದೊಡ್ಡ ಸಮಾವೇಶ ಆಯಿತು. ಎಲ್ಲಿ? ಯಲಬುರ್ಗದಾಗ, ಕೊಪ್ಪಳ ಜಿಲ್ಲೆ. ಉದ್ಘಾಟಕರಾಗಿ ಮುಖ್ಯಮಂತ್ರಿಗಳು ಬಂದರು. ಆಮೇಲೆ 94ನೇ ಇಸ್ವಿಗೆ ಮತ್ತೊಂದು ದೊಡ್ಡ ಸಮಾವೇಶ ಆಯಿತು. ಆವಾಗ ಜನತಾದಳದ ಸರ್ಕಾರ ಇತ್ತು. ಸನ್ಮಾನ್ಯ ದೇವೇಗೌಡರು, ಬೊಮ್ಮಾಯಿಯವರು, ಎಸ್.ಆರ್. ಬೊಮ್ಮಾಯಿಯವರು ಇವ್ರ ತಂದೆಯವರು, ಹಾಗೂ ಹೆಗಡೆಯವರು, ರಾಮಕೃಷ್ಣ ಹೆಗಡೆಯವರನ್ನು ಕರೆಸಿ ಒಂದು ಕಾರ್ಯಕ್ರಮ ಮಾಡಿ ಪಿ.ಸಿ. ಸಿದ್ದನಗೌಡರು ಮಂತ್ರಿ ಇದ್ದರು, ಅವರ ನೇತೃತ್ವದಾಗ ಒಂದು ಕಾರ್ಯಕ್ರಮ ಆಯಿತು. ಹಿಂಗೆ ಭಾಳಷ್ಟು ಪ್ರಯತ್ನದಿಂದ, ಹೋರಾಟದಿಂದ ಒಂದು ಸಮಾಜ ಸಂಘಟನೆ ಆಯಿತು. ಮುಂದೆ 96ನೇ ಇಸ್ವಿಗೆ ಅನ್ನಿಸ್ತದ ಒಂದು ಸಂಘ ನೋಂದಣಿ ಮಾಡ್ಬೇಕಂಥೇಳಿ ರಾಜ್ಯ ಮಟ್ಟದ ಸಂಘ ನೋಂದಣಿ ಆಯಿತು. ನೋಂದಣಿ ಆದಮೇಲೆ ಉತ್ತರ ಕರ್ನಾಟಕ ಭಾಗಕ್ಕೆ ಸನ್ಮಾನ್ಯ ಶ್ರೀ ಎಸ್.ಆರ್. ಕಾಶಪ್ಪನವರು, ಅವಾಗ ಸಮಾಜದ ವಿಷಯಕ್ಕೆ ನಾವು ಏನಾದರೂ ಒಂದು ಮೀಟಿಂಗ್ ಮಾಡಬೇಕು, 4 ಮಂದಿ ಕೂಡ್ಬೇಕಂದ್ರೆ ಜನ ಭಯಭೀತರಾಗಿದ್ದು. ಯಾಕಂದ್ರೆ ನಮ್ಮ ಸಮಾಜ ಹೆಂಗಿತ್ತಪ್ಪ ಅಂತಂದ್ರೆ ನಾವೆಲ್ಲ ಹಿಂದೂ ಲಿಂಗಾಯತ ಅಷ್ಟೇ, ಪಂಚಮಸಾಲಿ ಅಂತ ಇಲ್ಲಿ ಇಲ್ಲೇ ಇಲ್ಲ, ನಮಗೂ ಗೊತ್ತಿದ್ದಿದ್ದಿಲ್ಲ. ನಾ 95ನೇ ಇಸ್ವಿಗೆ ನಾ ಡಿಗ್ರಿ ಮುಗಿಸಿ ಬಂದಾಗ ನಾವು ಪಂಚಮಸಾಲಿ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಅದನ್ನು ನಮ್ಗೆ ಹೇಳಿದ್ದೇ ಇಲ್ಲ. ನಾವು ಯಾರಪ್ಪ ಅಂದ್ರೆ ಲಿಂಗಾಯತರು, ಯಾರು ಹಿಂದೂಗಳು ಅಷ್ಟೇ. ಅಂಥ ಸಮಯದಾಗ ಎಸ್.ಆರ್. ಕಾಶಪ್ಪನವರು ಒಂದು ಭಾಳ ದೊಡ್ಡ ಉತ್ತರ ಕರ್ನಾಟಕ ಭಾಗದಾಗ ಒಂದು ದೊಡ್ಡ ಭದ್ರ ಬುನಾದಿ ಹಾಕಿ ಸಂಘಟನೆಗೆ ಒಂದು ಬಲ ಕೊಡುವಂಥ ಕೆಲಸ ಮಾಡಿದ್ರು. ಮುಂದೆ ಎಸ್.ಬಿ. ಸಿದ್ನಾಳ್ ಅಂಥೇಳಿ ಬೆಳಗಾವಿಯಲ್ಲಿ MLA ಇದ್ದರು. ಭಾಳ ದೊಡ್ಡ ಕುಟುಂಬ ಅದು, ಪಂಚಮಸಾಲಿ ಸಮಾಜ ದೊಡ್ಡ ಕುಟುಂಬ. ಅವರು ಪ್ರತ್ಯೇಕವಾದ ಒಂದು ನಮಗೆ ಜಗದ್ಗುರುಗಳು ಒಬ್ಬರು ನಮಗೆ ಬೇಕು, ನಮಗೆ ಒಂದು ಪೀಠ ಮಾಡೋನು ಅನ್ನುವಂಥ ಪ್ರಸ್ತಾವನೆ ಅವರಿಟ್ಟರು. ಮುಂದೆ 2008ನೇ ಇಸ್ವಿಗೆ ಮಹಾಂತ ಶ್ರೀಗಳ ಮೊದಲನೇ ಪಟ್ಟಾಧಿಕಾರ ಆಯಿತು. ಅಂದ್ರೆ ನೋಡಿ, ನಾ ಏನು ಹೇಳ್ತಾ ಇದ್ದೀನಿ ಅಂದರೆ 1988ರಿಂದ 2008 ಒಬ್ಬ ಜಗದ್ಗುರುಗಳಾಗಬೇಕಾದ್ರೆ ಅಲ್ಲಿಗೆ ಹೋಯ್ತು. ಈ ಕೂಡಲ ಸಂಗಮ ಪೀಠ ಹೆಂಗಾಯ್ತಪ್ಪ ಅಂತಂದ್ರೆ, ಇವರು ದಾವಣಗೆರೆಯಲ್ಲಿ ವಿರಕ್ತ ಮಠದಾಗ ಒಬ್ಬರು ಇವ್ರಿಗೊಂದು ಜವಾಬ್ದಾರಿ ಇತ್ತು, ಅಲ್ಲಿ ಗುರುಗಳಾಗಿದ್ದರು. ಇವರು ಭಾಳ ಸಂಘಟನೆ ಚತುರ. ನಮ್ಮ ಬಸವಜಯ ಮುದುಕುಂದಿ ಸ್ವಾಮಿಗಳಂದ್ರೆ ಸಂಘಟನೆಗೆ ಎತ್ತಿದ ಕೈ ಇವರು. ಅದು ಆ ಮಠ ಮುರುಘಾ ಮಠದ ಒಂದು ಶಾಖಾ ಮಠ. ಅಲ್ಲಿ ಈಗ ನನಗನ್ನಿಸ್ತದ ಅಲ್ಲಿ ಒಂದು ಸ್ವಲ್ಪ ಏನೋ ಕಾಂಪಿಟೇಷನ್ ಇರ್ತದೆ ಅನ್ನಿಸ್ತದೆ ಇದು ನೋಡಿದ್ರೆ. ಅಲ್ಲಿ ಆ ಗುರುಗಳು ಏನು ಮಾಡಿದ್ರು, ಇವರು ವೇಗ, ಇವರು ಸಂಘಟನಾ ಚತುರ, ಇವರು ಹೋರಾಟ, ಇವ್ರ ಪ್ರಯತ್ನ ನೋಡಿ ಇನ್ನು ಇವ್ರನ್ನ ದಾವಣಗೆರೆಯಾಗ ಇಟ್ರೆ ಏನಾದರೂ ತೊಂದರೆ ಆಗ್ಬೋದು ಅಂಥೇಳಿ ಅವ್ರು ಏನು ಮಾಡಿದ್ರು, ಹರಿಹರದಾಗ ಭಾಳ 20 ವರ್ಷಗಟ್ಟಲೆ ಸಂಘಟನೆ ಮಾಡಿ ಒಂದು ಹರಿಹರದಾಗ ಒಂದು ದೊಡ್ಡ ಪ್ರಮಾಣದ ನಾವು ಪೀಠ ಸ್ಥಾಪನೆ ಮಾಡ್ಬೇಕಂತ ಹೇಳಿ ನಡೆದಾಗ ಈಗ ಏನು ಮಾಡಿದ್ರು ಒಂದು ಪ್ಲ್ಯಾನ್ ಅಂದ್ರೆ, ಕೂಡಲ ಸಂಗಮದಾಗ ಒಂದಿಷ್ಟು ಜನರನ್ನು ತೊಗೊಂಡು ಇದೊಂಥರ ಬಂಡಾಯ ಆ ಪೀಠ ಅಂತಂದ್ರು ಏನು ತಪ್ಪಾಗಲಿಕ್ಕಿಲ್ಲ ಆ ಸಮಯದಾಗ. ಯಾಕಂದ್ರೆ ರಾಜ್ಯದಾಗ ಒಂದೇ ಸಂಘ ಇರಬೇಕು, ಒಂದೇ ಪೀಠ ಇರಬೇಕು ಅನ್ನುವಂಥದ್ದು ಅವಾಗಿನ ಒಂದು 20 ವರ್ಷದ 2 ದಶಕದ ಹೋರಾಟದಾಗ ಮುರುಘಾ ಶ್ರೀಗಳು ಏನು ಮಾಡಿದರು, ನಿಮಗೊಂದು 50 ಎಕರೆ ಜಮೀನು ಕೊಡ್ತೀನಿ, ಒಂದಿಷ್ಟು ದುಡ್ಡು ಕೊಡ್ತೀನಿ, ನೀವು ಕೂಡಲ ಸಂಗಮದಾಗ ಒಂದು ಇದು ಪಂಚಮಸಾಲಿ ಒಂದು ಪೀಠ ಮಾಡಿಕೊಡ್ತೀನಿ, ನೀವು ಅಲ್ಲಿ ಹೋಗ್ರಿ ಅಂಥೇಳಿ ಇವ್ರನ್ನ ತಂದು ಕೂಡಲ ಸಂಗಮದಾಗ ಒಂದು ಕಾರ್ಯಕ್ರಮ ಮಾಡಿ ಇವ್ರಿಗೆ ಅಲ್ಲಿ ಕುಂಡ್ರಿಸಿಬಿಟ್ರು. ಆ ಮುಂದೆ 50 ಎಕರೆ ಕೊಟ್ಟರೋ ದುಡ್ಡು ಕೊಟ್ಟರೋ ನಮಗೆ ಗೊತ್ತಿಲ್ಲ, ನನಗಂಕರು ಕೊಟ್ಟಿಲ್ಲ ಅಂತೇಳಿ ನಮಗೆ ಸುದ್ದಿ ಅದು. ಈಗಂಕರು ಅವರಿಲ್ಲ, ಆ ಕೇಸ್ನಲ್ಲಿ ಅವರ ಕಾರಾಗೃಹದಲ್ಲಿ ತಮಗೆ ಇದ್ದು ಗೊತ್ತು. ಇಷ್ಟಾಗಿ ಏನಾಯ್ತಪ್ಪ ಅಂತಂದ್ರೆ, ಒಂದು ಹರಿಹರ ಪೀಠ, ಒಂದು ಕೂಡಲ ಸಂಗಮ ಪೀಠ, 2 ಪೀಠ ಆದಮೇಲೆ ನಮ್ಮ ಸಮಾಜ ಬಾಂಧವರಲ್ಲಿ ಒಂದಿಷ್ಟು ಗೊಂದಲ ಇತ್ತು. ಆದ್ರೆ ನಾವು ಮೊದಲಿಂದ ಇಡೀ ಬಿಜಾಪುರ ಎಲ್ಲ ಬೀದರ್ ಹಿಡ್ಕೊಂಡು ಚಾಮರಾಜನಗರವರೆಗೆ ಹರಿಹರ ಪೀಠ ಒಂದೇ ಇತ್ತು. ಆದ್ರೆ ಮಹಾಂತ ಶ್ರೀಗಳ ಲಿಂಗೈಕ್ಯ ಆದ ನಂತರ ಸ್ವಲ್ಪ ಅಲ್ಲಿ ಆ ಪೀಠದ ಕೆಲಸ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಕಡಿಮೆ ಆದಮೇಲೆ, ಅಲ್ಲಿ ಕಡಿಮೆ ಆದಮೇಲೆ ಉತ್ತರ ಕರ್ನಾಟಕದಾಗ ನಮ್ಮ ಬಸವಜಯ ಮೃತ್ಯುಂಜಯ ಶ್ರೀಗಳು ಭಾಳ ವೇಗವಾಗಿ ಕೆಲಸ ಮಾಡೋರು, ಎಲ್ಲರಿಗೂ ಒಟ್ಟು ಆಕರ್ಷಣೆ ಉಂಟು ಮಾಡಿದ್ರು. ನಾವು ಎಲ್ಲ ಅಂದ್ವಿ, ಉತ್ತರ ಕರ್ನಾಟಕ ಭಾಗದಾಗ ನಮ್ಮ ಬಸವಜಯ ಮೃತ್ಯುಂಜಯ ಶ್ರೀಗಳನ್ನ ನಾವು ಪರಿಚಯಿಸೋಣ, ಆ ಕಡೆ ಹರಿಹರದಿಂದ ಆ ಕಡೆ ಕೆಳಗಿನ ಭಾಗಕ್ಕೆ ದಕ್ಷಿಣಕ್ಕೆ ಹರಿಹರ ಪೀಠದವ್ರು ಇರಲಿ ಅಂಥೇಳಿ ನಾವೆಲ್ಲ ಸಮಾಜ ಬಾಂಧವರು ಭಾಳಷ್ಟು ಜನ ಇದರಲ್ಲಿ ನಾವೆಲ್ಲ ಸಮಾಜ ಬಾಂಧವರು ಏನು ಹೇಳಿದಿಪ್ಪ ಅಂತಂದ್ರೆ, ಗುರುಗಳು ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಾರೆ, ನಮ್ಮ ನೋವು ನಲಿವಿಗೆ ಎಲ್ಲಿದ್ದರೂ ಬರ್ತಾರೆ, ಅದಕ್ಕೆ ಏನೇ ಕಾರ್ಯಕ್ರಮ ನಮ್ಮ ಸಮಾಜ ಬಾಂಧವ್ರದ್ದಿದ್ದರೂ ಅವರಿಗೆ ಕರೆ ಮಾಡಿ ಹೇಳ್ರಿ, ಅವ್ರು ಬರ್ತಾರೆ, ನೀವು ದಕ್ಷಿಣ ಕೊಡೋದು ಆಗಲಿ ಬಿಡಲಿ, ಒಟ್ಟು ಅವ್ರ ಕಾರ್ಯಕ್ರಮಕ್ಕೆ ಕರೆಸ್ರಿ ಅಂತೇಳಿ ನಾವು ಎಷ್ಟು ಅವ್ರಿಗೆ ಪ್ರಚಾರ ಕೊಟ್ಟೀವಿ, ಎಷ್ಟು ಒತ್ತು ಕೊಟ್ಟೀವಿ, ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ನಾವು ಅವರಿಗೆ ಪುಷ್ ಮಾಡಿದ್ವಿ ಗುರುಗಳಿಗೆ. ಪ್ರತಿಯೊಂದು ನಮ್ಮಲ್ಲಿ ಲಗ್ನ ಕಾರಣ ಏನೇ ಇದ್ರೆ, ಒಂದು ಸಣ್ಣ ಹುಡುಗಿಯರಿ ಕಾರ್ಯಕ್ರಮ ಇದ್ರೂ ಕರೀರಿ ನಮ್ಮ ಬಸವಜಯ ಮೃತ್ಯುಂಜಯ ಶ್ರೀಗಳಿಗೆ ಅಂತೇಳಿ ಅಂಥ ಒಂದು ನಾವು ಸಂದೇಶ ರವಾನೆ ಮಾಡಿದ್ವಿ. ಆ ರೀತಿ ಅವರು ಕೂಡ ಸಂಘಟನೆ ಕೆಲಸ ಮಾಡಿದ್ರು. ಆದರೆ ಏನಾಯ್ತಪ್ಪ ಅಂದ್ರೆ, ದಂಡಿಗೆ ಬಂದು ಅವರು ವಿಚಾರಗಳ ಬದಲಾವಣೆ ಕಾಣ್ಲಕ್ಕೆ ಸ್ಟಾರ್ಟ್ ಆಯ್ತು. ಎಲ್ಲಿಪ್ಪ ಅಂತಂದ್ರೆ ಅವರು ಪ್ರಗತಿಪರರು, ವಿಚಾರವಾದಿಗಳ ಸಂಘ ಹೆಚ್ಚಾಯ್ತು. ಅವರು ಬಾಯಿಲೆ ನಾವು ಹಿಂದೂ ಅಂತ ಅನ್ನಂಗಿಲ್ಲ, ವೀರಶೈವ ಅಂತ ಅನ್ನಂಗಿಲ್ಲ. ತಾವು ನೋಡಿರ್ಬೋದು ಅವ್ರ ಹೆಸರು ಹೆಂಗಿರ್ತದೆ ಅಂದ್ರೆ ಲಿಂಗಾಯತ ಪಂಚಮಸಾಲಿ ಅಂತ ಮಾತ್ರ ಇರ್ತದೆ. ಹರಿಹರ ಪೀಠದವ್ರು ಹಂಗಿಲ್ಲ, ವೀರಶೈವ ಲಿಂಗಾಯತ ಪಂಚಮಸಾಲಿ ಅಂತ ಇರ್ತದೆ. ಭಾಳ ದೊಡ್ಡ ಡಿಫ್ರೆನ್ಸ್ ಅದು. ಹರಿಹರ ಪೀಠದವ್ರು ನಾವು ಹಿಂದೂ ಅಲ್ಲ ಹಿಂದೂ ಅಲ್ಲ ಅಂತ ಅನ್ನೋದಿಲ್ಲ, ಆದರೆ ಕೂಡಲ ಸಂಗಮ ಪೀಠದಲ್ಲಿ ನಾವು ಹಿಂದೂ ಅಲ್ಲ ಅಂಥೇಳಿ ಇವರು ಸ್ಪಷ್ಟವಾಗಿ ಒಂದು ಲಿಂಗಾಯತ ಧರ್ಮದ ಏನು ಹೋರಾಟ ಆಯಿತು, ಅಗದಿ ಮುಂಚೂಣಿಯಲ್ಲಿ ಅವರು ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಪ್ರತ್ಯೇಕ ಲಿಂಗಾಯತ ಅದು ಏನಿತ್ತಪ್ಪ ಅಂದ್ರೆ ಕಾಂಗ್ರೆಸ್ ಪ್ರೇರಿತವಾದ ಒಂದು ಧರ್ಮ ಒಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ ಇವರು ಅಗದಿ ಮುಂಚೂಣಿಯಲ್ಲಿ ಭಾಗಿಯಾದರು. ಅವಾಗ ಏನಾಯಿತು ಅಂದ್ರೆ ಪ್ರಗತಿಪರರು ಸೇರಿಸಿ ಇವ್ರು ಹೆಂಗಾಯ್ತಪ್ಪ ಅಂದ್ರೆ ನಮ್ಮ ಹಿಂದೂ ಧರ್ಮ ಆಚರಣೆಗಳೇನಿದ್ವು ಅಲ್ಲ ಅವಕ್ಕೂ ಕೂಡ ವಿರುದ್ಧ ಮಾಡಕತ್ರು. ನಮ್ಮಲ್ಲಿ ನಾಗರ ಪಂಚಮಿಯಾಗ ನಮ್ಮದೊಂದು ಹಿಂದೂ ಸಂಸ್ಕೃತಿ ಸಂಪ್ರದಾಯ ಪರಂಪರೆ ಪ್ರಕಾರ ನಾವು ನಾಗರ ಹಾವಿಗೆ ಒಂದಿಷ್ಟು ಹಾಲು ನೀಡುವಂಥದ್ದು ನಮ್ಮದೊಂದು ಸಂಪ್ರದಾಯ. ಅದನ್ನು ಕೂಡ ಅವರು ತೆಗೆದು ಏನು ಮಾಡಕತ್ರು ಅಂದ್ರೆ, ಹಾಲೆಲ್ಲ ನೀರು ರೋಡಿಗೆ ಹರಿದು ಹೊಕ್ಕದ, ಇದೇನು ಅರ್ಥ ಇಲ್ಲ, ಅದಕ್ಕೆ ಹುಡುಗರಿಗೆ ಕುಡ್ಸೋಣ ಅಂಥೇಳಿ ಅವತ್ತಿನ ದಿವಸ ನಾ ಹಿಂದೂಗಳು ಏನು ನಾವು ಆಚರಣೆ ಮಾಡ್ತಿದ್ವಿ ಅದರ ವಿರುದ್ಧವಾಗಿ ಅವರು ಆಚರಣೆ ಮಾಡಕತ್ರು. ಅದರ ದುರ್ದೈವ ನನಗೆ ಯಾಕೆ ನೋವು ಅನ್ನಿಸ್ತದತ್ತಂದ್ರೆ, ಇವತ್ತು ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳರ ಒಂದು ಕಟೌಟಿಗೆ ಲೀಟ್ರ್ಗಟ್ಟಲೆ ಹಾಲು ಹಾಕ್ಲಕತ್ತಾರ, ಗುರುಗಳು ಮೌನವಾಗದಾರ. ಭಾಳ ಅಂದ್ರೆ ಭಾಳ ನೋವಾಯ್ತು ನನಗೆ. ನಿಮ್ಮ ವಿಚಾರವಾದಿಗಳು ನಿಮ್ಮದು ಏನಾದರೂ ನಿಮ್ಮದು ಆ ಕನ್ಸೆಪ್ಟ್ ಇದ್ರೆ ನಮಗೇನು ಅಭ್ಯಂತರ ಇಲ್ಲ. ಭಾರತ ದೇಶ ಇಂಥದ್ದು ಅಂದ್ರೆ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿಯನ್ನು ಎಲ್ಲರಿಗೆ ನಾವು ಓಪನ್ ಆಗಿ ನಾವು ಎಲ್ಲದಕ್ಕೂ ನೆಲೆ ಮಾಡಿಕೊಟ್ಟಿದ್ದಂಥದ್ದು. ಬುದ್ಧರು ಇರ್ಬೋದು, ಜೈನರು ಇರ್ಬೋದು, ಸಿಖ್ರು ಇರ್ಬೋದು, ಇವ್ರ ಮೂಲ ಎಲ್ಲಿ ಹೋದ್ರೂ ನಮ್ಮ ಸನಾತನ ಧರ್ಮಕ್ಕೆ ಬರ್ತದೆ. ತಾವು ಮಾಡ್ರಿ, ಅದ್ರ ಬಗ್ಗೆ ನಮಗೇನು ಇದು ಇಲ್ಲ, ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇಲ್ಲಿ ಲೀಟ್ರ್ಗಟ್ಟಲೆ ಹಾಲು ಹೊಂಟದ ಗುರುಗಳೇ, ಏನೂ ವಿಚಾರ ಮಾಡೋಲ್ರಲ್ಲ. ಇನ್ನೂ ಒಂದು ಚುನಾವಣೆದಾಗಲೇ ಒಂದು ನಮ್ಮ ಪ್ರಶ್ನೆ ಕೇಳಿದ್ರು, ವಿಜಯಣ್ಣ ಹೇಳಿದರು, ನನ್ನ ಚುನಾವಣೆದಾಗ ಗುರುಗಳೇ ತಾವೇ ಬೆಳಗಾವಿನ್ಯಾಗ 4 ದಿವಸ ಕೂತು ಎಲ್ಲರಿಗೂ ಪಾಕಿಟ್ ಹಂಚುವಂಥ ಕೆಲಸ ಆಯ್ತು. ತಾವೇ ಪ್ರತಿಯೊಬ್ಬರಿಗೆ ಫೋನ್ ಮಾಡಿ ಹೇಳಿದ್ರು. ಮತ್ತು ಇಲ್ಲಿ ಯಡಿಯೂರಪ್ಪನವ್ರ ಬಗ್ಗೆ ತಾವು ಮಾತಾಡ್ಬೇಕಾದ್ರೆ ಇಲ್ಲಿ ಕುಟುಂಬ ರಾಜಕಾರಣದ ನಾವು ವಿರುದ್ಧದೀನಿ ಅಂತೇಳಿ ತಾವೇ ಹೇಳ್ತೀರಿ ಗುರುಗಳೇ. ಇದನ್ನ ಏನು ಹೇಳ್ಬೇಕು ನನಗೆ ಅರ್ಥ ಆಗೋಲ್ದು. ಕಟ್ಟ ಕಡೆಯ ಮನುಷ್ಯಾಗ ಏನೇ ಹಾನಿ ಆದರೂ ಏನೇ ತ್ರಾಸಾದರೂ ನಾ ಹೋಗಿ ಮುಟ್ತೀನಿ ಅಂತ ಹೇಳಿದ್ರಿ. ಈಗ ಸುಮಾರು 2 ದಶಕದಾಗ ಭಾಳಷ್ಟು ಮಂದಿ ಸಮಾಜ ಸಲಾಗಿ ಆಸ್ತಿ ಮಾಡ್ಕೊಂಡು ಹಾಳಾಗ್ಯಾರ, ಸಮಾಜ ಸಲಾಗಿ ರಾಜಕೀಯ ಜೀವನ ಹಾಳು ಮಾಡ್ಕೊಂಡಾರ. ನಮ್ಮಂಥ ಪಂಚಮಸಾಲಿ ಸಮಾಜ ಸಹಕಾರಿ ಕ್ಷೇತ್ರದವ್ ನಿಂತರು ನನಗೊಂದು ಕರೆನೂ ಮಾಡಲಿಲ್ಲ. ನಿಮ್ಮ ಸಲಾಗಿ ನಾವು ಭಾಳಷ್ಟು ಮಾಡಿದ್ವಿ. ಟೂವೇ ಹೋರಾಟದಲ್ಲಿ ತಾವು ಹೇಳಿದ್ರಿ, ತನು ಮನ ಧನದಿಂದ ಯಾವುದೇ ಅಪೇಕ್ಷೆ ಇಲ್ಲದ ಯಾರ ಸಮಾಜಕ್ಕೆ ದುಡ್ದಾರ ಅವರಿಗೆ ನಾವು ಮಾಡ್ತೀನಿ ಅಂತೇಳಿ. ನಾವು ತನು ಮನ ಧನದಿಂದ ನಾವು ಟೂವೇದಾಗ ಹೋರಾಟ ಮಾಡಿದ್ವಿ. ಆದರೂ ನನಗೆ ಅನ್ಯಾಯ ಆಯಿತು ಗುರುಗಳೇ, ನನಗೊಂದು ಕರೆ ಕೂಡ ತಾವು ಮಾಡಲಿಲ್ಲ. ಇದಕ್ಕೆ ನಾ ಏನು ಹೇಳ್ಬೇಕು? ಯಾಕೆ ಹಿಂಗೆ ಮಾಡಕತ್ತೀರಿ? ಯಡಿಯೂರಪ್ಪನವರು ಹಾಗೆ ಪಂಚಮಸಾಲಿ ಸಮಾಜದ ಬಾಂಧವ್ಯ ತಮಗೆ ಗೊತ್ತಿಲ್ವ?
ನಾವೊಂದು ಹೆಸರು ಹೇಳಕ್ಕೆ ಹೋಗಂಗಿಲ್ಲ. ಒಂದು ದೊಡ್ಡ ಸಂಸ್ಥೆ, ಆರ್ಥಿಕ ಸಂಸ್ಥೆ ಸಂಕಷ್ಟದಲ್ಲಿದ್ದಾಗ ನಾವೇ ನಿಮ್ಮ ಹತ್ರ ಬಂದು ಕೇಳ್ಕೊಂಡಾಗ ನೀವು ನಮ್ಮ ಜೊತೆ ಯಡಿಯೂರಪ್ಪವ್ರ ಬಲ್ಲಿ ಬಂದ್ರಿ, ರಾಘವೇಂದ್ರ ಅವ್ರ ಬಲ್ಲಿ ಬಂದ್ರಿ, ವಿಜಯೇಂದ್ರ ಅವ್ರ ಬಲ್ಲಿ ಬಂದ್ರಿ, 10 ಸಲ ಫೋನ್ ಹಚ್ಚಿದ್ರಿ. ಅವಾಗ ಯಡಿಯೂರಪ್ಪವರು ಅವರು ಎಷ್ಟು ನಯ ವಿನಯದಿಂದ ಎಷ್ಟು ಚಂದ ತಮ್ಮ ಜೋಡಿ ಮಾತಾಡ್ಕೊಂಡ್ರು. ಲಿಂಗಾಯತ ಸಮಾಜದ ಬಗ್ಗೆ ಮಾತಾಡಿದ್ರು, ಪಂಚಮ ಸಮಾಜದ ಬಗ್ಗೆ ಮಾತಾಡಿದ್ರು. ಅವೆಲ್ಲ ಮರ್ತು ಬಿಟ್ರೇನು ಅಂತ ನನಗೆ ಶಾಕ್ ಆಗಿಬಿಟ್ಟೈತೆ. ನನಗೆ ಎಲ್ಲ ಮರ್ತು ಹೋಗ್ಬಿಟ್ರ. ಈ ಪೀಠಕ್ಕೆ, ನಿಮ್ಮ ಪೀಠಕ್ಕೆ, ಹರಿಹರ ಪೀಠಕ್ಕೆ ಯಡಿಯೂರಪ್ಪರ ಕೊಡುಗೆ ಏನೂ ಇಲ್ವ? ಯಡಿಯೂರಪ್ಪರದ್ದು ಏನೂ ತಾವು ತೊಗೊಂಡೇ ಇಲ್ವ? ಆದರೂ ಯಡಿಯೂರಪ್ಪರಿಗೆ ವಿರುದ್ಧ ಮಾಡ್ತೀರಿ. ಇನ್ನೂ ಒಂದು ಬಹಳ ಮುಖ್ಯವಾದ ಹೇಳ್ತೀನಿ. ಇದೇನು ನಾವು 2 ದಶಕಗಳ ಕಾಲ ಹೋರಾಟ ಮಾಡಿ ಮೊಟ್ಟ ಮೊದಲನೇ ಬಾರಿಗೆ ದೆಹಲಿವರೆಗೂ ಹೋದಾಗ ನಮ್ಮ ನಿಯೋಗ ಅರ್ಜಿ ಕೊಟ್ಟಾಗ ನಿಮ್ಮ ಜಾತಿ ಕಾಲಮ್ನಲ್ಲಿ ಹೆಸರಿಲ್ಲ, ನೀವು OBCದಾಗ ಹಾಕೋಬೇಕು ಅಂತಂದ್ರೆ ಮೊದಲು ಜಾತಿ ಕಾಲಮ್ನಾಗ ಹೆಸರು ಹಾಕೋರಿ ಅಂತ ಹೇಳಿದರು. ಜಾತಿ ಕಾಲಮ್ನಾಗ ಹೆಸರು ಹಾಕೋಬೇಕಂತ ನಾವು ಇಲ್ಲಿ ಬಂದಾಗ ಭಾಳಷ್ಟು ಜನ ಮುಖ್ಯಮಂತ್ರಿಗಳು ನಮ್ಮ ಸಮಾಜ ನೋಡ್ಯದ. ಆದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸನ್ಮಾನ್ಯ ಯಡಿಯೂರಪ್ಪನವರು, ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ, ಇದರಲ್ಲಿ 10% ದೊಡ್ಡವರು ಅದಾರ, 90% ಜನ ಬಡವರು ಅದಾರ ಅಂತ ಹೇಳಿದ್ರು. ನಮ್ಮಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಣಿ ಇರ್ಬೋದು, ದೇಶಮುಖರು, ದೇಸಾಯರು, ದೊಡ್ಡ ಗೌಡರು, ದೊಡ್ಡ ದೊಡ್ಡ ಸಾಹುಕಾರ ಇರ್ಬೋದು. ಆದರೆ ಎಲ್ಲ ಕೂಡಿ 10%, 90% ಶೇಕಡ ಪಂಚಮಸಾಲಿ ಸಮಾಜ ಬಡತನದಲ್ಲದು. ಅದನ್ನು ಪರಿಗಣಿಸಿ ಯಡಿಯೂರಪ್ಪನವ್ರು ಏನು ಮಾಡಿದ್ರಪ್ಪ ಅಂದ್ರೆ ಮೊಟ್ಟ ಮೊದಲಿಗೆ ಜಾತಿ ಕಾಲಮ್ನಲ್ಲಿ ಹಾಕುವಂಥ ಕೆಲಸ ಮಾಡಿದರು. ಗುರುಗಳೇ, ಸನ್ಮಾನ್ಯ ಯಡಿಯೂರಪ್ಪನವರೇ ಮಾಡಿದ್ರು. ಒಂದು ಸಮಿತಿ ರಚನೆ ಮಾಡಿದ್ರು. ನಾವು 2A ಪ್ರಶ್ನೆ ಇಟ್ಟಾಗ ಅವರೊಂದು ಸಮಿತಿ ರಚನೆ ಮಾಡಿದಾಗ ಏನೋ ಒಂದು ವಿಷಯ ಹೇಳಿದ್ರಪ್ಪ ಅಂದ್ರೆ, ಈಗ ಮೊದಲು ನೀವು 3B ತಗೋರಿ ಅಂತೇಳಿ ಎರಡನೇ ಸಲ 3Bದಾಗ ಸೇರ್ಪಡೆ ಮಾಡುವಂಥದ್ದು ಮಾಡಿದ್ರು. ಯಾಕೆ ಯಡಿಯೂರಪ್ಪನವ್ರು ಮಾಡಿಲ್ವ? ಬೇರೆ ಮುಖ್ಯಮಂತ್ರಿಗಳು ಮಾಡ್ಯಾರ? ಪ್ರತಿಯೊಂದು ಸಲ 3 ಮಂದಿ 4 ಮಂದಿ ಮಂತ್ರಿಗಳು ಒಳ್ಳೆ ಒಳ್ಳೆ ಕ್ಯಾಬಿನೆಟ್ ದರ್ಜೆ ಒಳ್ಳೆ ಖಾತೆಗಳನ್ನು ಕೊಟ್ಟು ಕ್ಯಾಬಿನೆಟ್ ಮಂತ್ರಿಗಳನ್ನು ಮಾಡಿದರು. ಎಷ್ಟೋ ಜನ MLAಗಳನ್ನು ಮಾಡಿದರು, ಎಷ್ಟೋ ಜನ ಬೋರ್ಡ್ ಅಧ್ಯಕ್ಷರು ಮಾಡಿದರು, ಬೋರ್ಡದ್ದು ಆಡಳಿತ ನಿಗಮ ಮಂಡಳಿ ನಿರ್ದೇಶಕರಂಕರು ಲಿಸ್ಟನ್ನು ಹೇಳಕ್ಕೆ ಹೋಗಂಗಿಲ್ಲ. ಬರೀ ಬಿಜಾಪುರ ಬಾಗಲಕೋಟದಾಗ 8 ಜನರು ಮಾಡಿದ್ರು ಪಂಚಮಸಾಲಿ ಸಮಾಜ. ಏನು ಪಂಚಮಸಾಲಿ ಸಮಾಜದ ವಿರೋಧಿ, ಏನು ಪಂಚಮಸಾಲಿ ಸಮಾಜದ ವಿರೋಧಿ ಅಂತೀರಿ? ನನಗೆ ಅರ್ಥ ಆಗೋಲ್ತು. ಯಾವ ಯಾವ ಮುಖ್ಯಮಂತ್ರಿಗಳು ಅಷ್ಟು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಅವಕಾಶ ಮಾಡಿಕೊಟ್ಟಾರೆ? ಯಡಿಯೂರಪ್ಪನವ್ರು ಕೊಟ್ಟಾರೋ ಬೇರೆಯವ್ರು ಕೊಟ್ಟಾರೋ? ನೀವು ನನಗೆ ವಿತ್ ಸ್ಟ್ಯಾಟಿಸ್ಟಿಕ್ಸ್ ಬರ್ರಿ.
ನಾನು ಕೊಂಡಿರ್ತೀನಿ. ಇನ್ನೂ ಒಂದು ವಿಷಯ ಹೇಳ್ತೀನಿ, ನೀವು ಗುರುಗಳಾಗಿ ಸಮಾಜಕ್ಕೆ ಏನು ಸಂದೇಶ ಕೊಡಕತ್ತೀರಿ? ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈಗಾಗಲೇ ಸಮಾಜ ಒಡೆದು ಒಡೆದು ಹೋಗ್ಬಿಟ್ಟದೆ. ಒಂದು ಪೀಠ ಆಯಿತು, ಆ ಕಡೆ ಹೋಯ್ತು, ಇನ್ನೊಂದು ಪೀಠ ಆಯ್ತು, ಆ ಕಡೆ ಹೋಯ್ತು. ಈ ಪೀಠನ್ಯಾಗ ಆಯ್ತು ಬಿಡು, ಏನೋ ನಡೆಸಿರಿ, ನಾವು ಇದ್ರಾಗೆ ಇದೀವಿ, ಎಲ್ಲರೂ ಕೂಡ ಹೋರಾಟ ಮಾಡೋನು, ಒಂದು 2A ಪ್ರಯತ್ನ ಮಾಡೋನು, ಸೆಂಟ್ರಲ್ OBCಗೆ ಮಾಡೋನು ಅಂತ ನಾವು ಮಾಡಿದಾಗ ಇಲ್ಲಿ ಕೂಡ ತಮಗೆ ಬೆಳಗಾವಿಯ ಬಾಗಿಲು ಬಂದಾಗ್ಯಾವ, ಬಾಗಲಕೋಟೆಯಾಗ ಬಾಗಿಲು ಬಂದಾಗ್ಯಾವ, ಹುಬ್ಬಳ್ಳಿ ಧಾರವಾಡ ಬಾಗಿಲು ಬಂದಾಗ್ಯಾವ, ಬಿಜಾಪುರ ಒಂದು ಉಳ್ದದ. ಇಲ್ಲಿ ಪಂಚಮಸಾಲಿ ಸಮಾಜದವ್ರು ಏನದಪ್ಪ ಅಂದ್ರೆ ನಮ್ಮ ಸಮಾಜದ ಮಾನ ಹರಾಜು ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವು ಸುಮ್ಮ ಕೂತೀವಿ ಎಷ್ಟು ದಿವಸ. ಆದ್ರೆ ತೀರಾ ಅತಿರೇಕಕ್ಕೆ ಹೋಯ್ತು ಅಂದ್ರೆ ಅದು ಅರ್ಥವೇ ಇಲ್ಲ. ನಮ್ಮ ಪಾರ್ಟಿ ಬಗ್ಗೆ ತಮಗೆ ಏನೂ ಗೊತ್ತಿಲ್ಲ. ಈಗ ನಾವು ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರ ಸಮಯದಾಗ 11 ಜನ ಅರ್ಜಿ ಕೊಟ್ಟಿದ್ರು. 11 ಜನ ಅರ್ಜಿ ಕೊಟ್ಟಿದ್ರು. ಅಧ್ಯಕ್ಷರಾಗಿ ನಮ್ಮ ಗುರುಲಿಂಗಪ್ಪ ಅಂಗಡಿಯವರು ಆಯ್ಕೆ ಆದರು. ಆ 11 ಜನರ ಒಬ್ಬರು ಆಯ್ಕೆ ಆದರು. 10 ಜನ ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಹೂವಿನಾರ ಹಾಕಿ ಸನ್ಮಾನ ಮಾಡಿ ಹೋದರು. ಇದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತು. ಇಲ್ಲಿ ರಾಷ್ಟ್ರೀಯತೆ, ರಾಷ್ಟ್ರವಾದ, ದೇಶ ಕಟ್ಟುವಂಥ ಕೆಲಸ, ಅಭಿವೃದ್ಧಿ ಅಂತ ಕೆಲಸ, ಈ ವಿಚಾರ ಇಟ್ಕೊಂಡು ನಾವು ಬಂದೀವಿ. ಇಲ್ಲಿ ಯಾರನ್ನೋ ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನೋ ಮಾಡ್ಬೇಕಂತೇಳಿ ನಮ್ಮಲ್ಲಿ ಯುವ ಪಡೆ ಯಾರೂ ಇಲ್ಲ. ಇವತ್ತು ಈ ಕೇಸರಿ ಶಾಲು ಹಾಕೊಂಡು ಏನು ಯಾರ್ಯಾರು ಹೋರಾಟ ಮಾಡ್ತಾರಲ್ಲ, ಪ್ರತಿಯೊಬ್ಬರ ಮನಸ್ಸಿನ್ಯಾಗ ರಾಷ್ಟ್ರೀಯತೆ ಅನ್ನುವಂಥದ್ದು ಐತಾದ್ರೂ ಹೊರತು ಬೇರೆ ಯಾವುದೂ ಇಲ್ಲ. ಇಲ್ಲಿ ಯಾರೋ ಕಾರ್ಯಕರ್ತರು ಅಧಿಕಾರಕ್ಕಾಗಿಲ್ಲ. ಇಂಥ ಒಂದು ಪಕ್ಷ ಎಷ್ಟು ಟೀಕೆ ಮಾಡ್ತೀರಿ, ಎಲ್ರಿಗೂ ಟೀಕೆ ಮಾಡ್ತೀರಿ. ನನಗೆ ಭಾಳ ಅಂದ್ರೆ ಭಾಳ ಆಶ್ಚರ್ಯ. ಈಗ ನಾಳೆ ಏನಾಗ್ತದಪ್ಪ ಅಂತಂದ್ರೆ, ಪ್ರಬುದ್ಧರು ಎಲ್ಲ ಸೇರಿ ತಮಗೆ ಪ್ರಶ್ನೆ ಕೇಳಿದ್ರಂದ್ರೆ ಕುಟುಂಬ ರಾಜಕಾರಣಕ್ಕೆ ತಾವು ವಿರುದ್ಧದ ಅಂತೀರಿ, ಕುಟುಂಬ ರಾಜಕಾರಣಕ್ಕೆ ತಾವು ಸಪೋರ್ಟ್ ಮಾಡ್ತೀರಿ, ಭ್ರಷ್ಟಾಚಾರಕ್ಕೆ ಮಾತಾಡ್ತೀರಿ. ಭ್ರಷ್ಟಾಚಾರದ ಬಗ್ಗೆ ಏನೋ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ತಮಗೆ ಗೊತ್ತದು ಏನದು ವ್ಯವಸ್ಥೆ ಅನ್ನೋದು.
ಈ ಸರ್ಕಾರ ಇಲಾಖೆಯನ್ನು
ನನ್ನ ಚುನಾವಣೆ ಬಗ್ಗೆ ಹೇಳ್ಬೇಕಂದ್ರೆ ಸರ್ ಏನಾಗಿತ್ತಂದ್ರೆ, ಅದೇ ಹೇಳ್ತೀನಿ, ಸಹಕಾರ ಭಾರತಿ ಅಂತೇಳಿ ಒಂದು ರಾಷ್ಟ್ರ ಮಟ್ಟದ ಒಂದು ಸಂಘಟನೆ ಅದು.
ಅದನ್ನ ಹೇಳಿ ಮೊದಲು.
ಇಲ್ಲಿ ಅವ್ರು ಏನು ಮಾಡ್ತಾರೆ ಅಂದ್ರೆ ದಕ್ಷ, ಪ್ರಾಮಾಣಿಕ, ಒಂದು ಒಳ್ಳೆ ಆಡಳಿತ, ಒಳ್ಳೆ ಸಹಕಾರಿಗಳ ಒಂದು ಒಕ್ಕೂಟ ಮಾಡಿಕೊಂಡು ಸಹಕಾರಿ ಕ್ಷೇತ್ರದಾಗ ಪ್ರಾಮಾಣಿಕರು ಯಾರು ಅದಾರ ಅವ್ರಿಗೆ ಒಳ್ಳೆ ಕೆಲಸ ಹಚ್ಚುವಂಥ ಕೆಲಸ ಮಾಡ್ತಾರೆ. ಅಲ್ಲಿ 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 ಅವಕಾಶ ಮಾಡಿಕೊಡ್ತಾರೆ. ನಮ್ಮ ಸೌಹಾರ್ದ ಫೆಡ್ರಲ್ ಅನ್ನುವಂಥದ್ದು, ಸೌಹಾರ್ದ ಸಂಯುಕ್ತ ಸಹಕಾರಿ, ಇದೊಂದು ರಾಷ್ಟ್ರ ಮಟ್ಟದ ಒಂದು ಆರ್ಗನೈಸೇಷನ್ನು. ಇದರ ಚುನಾವಣೆ ಡಿಕ್ಲೇರ್ ಆಗಿತ್ತು. ಈ ಚುನಾವಣೆ ಡಿಕ್ಲೇರ್ ಆದಾಗ ಸಹಕಾರ ಭಾರತಿಗೆ ಅವರು ಪಟ್ಟಿ ಮಾಡ್ಲಾಕತ್ತಿದ್ರು, ಯಾವ ಯಾವ ಜಿಲ್ಲೆ ಯಾರು ಒಳ್ಳೆ ಸಹಕಾರಿಗಳದಾರ, ಯಾರು ಸೂಕ್ತ ಅದಾರ ನೋಡುವಂಥದ್ದು ಪಟ್ಟಿ ಮಾಡ್ಲಾಕತ್ತಿದ್ರು. ಅವಾಗ ನಾನು ಸಹಕಾರಿ ಕ್ಷೇತ್ರದಲ್ಲಿ ಸುಮಾರು 25 ವರ್ಷದ ಅನುಭವ, ನಾನು ಒಂದು ಅರ್ಜಿ ಕೊಟ್ಟೆ. ಆದ್ರೆ ನನಗೆ ಗೊತ್ತಿರಲೇ ಇಲ್ಲ, ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅವ್ರ ಮಗನ ಸಲಾಗಿ ಸುಮಾರು ಒಂದು ವರ್ಷದಿಂದ ಲಾಬಿ ಮಾಡಾಕತ್ತಿದ್ರಂತವ್ರು.
ಅಲ್ಲ, ಅವಿ ನಮಗೆ ಗೊತ್ತೇ ಇಲ್ಲ. ನಾ ಸುಮ್ಮ ಕಾಮನ್ ಆಗಿ ಸಹಕಾರಿ ಕ್ಷೇತ್ರ ಇದನ್ನ ನಾ ಹೋಗಿ ಅರ್ಜಿ ಕೊಟ್ಟೆ. ಅವರು ಸಂಸದ್, ನಾ ಹೇಳಕ್ಕೆ ಹೋಗಂಗಿಲ್ಲ ಹೆಸರು, ನಮ್ಗೆ ನಮ್ಮ ಸಂಸ್ಕಾರ ಬೇರೆ ಅದಾವು. ನಾ ಭಾಳಷ್ಟು ಅವ್ರು ಲಾಬಿ ಮಾಡಿದ್ರು, ಯಾರ್ಯಾರಿಗೆ ಹೇಳಬೇಕು, ಮ್ಯಾಲೆ ಮುಖ್ಯಮಂತ್ರಿಗೆ ಹಿಡಿದು, ನಮ್ಮ ವಿಚಾರ ಪರಿವಾರದ ಮುಖಂಡರಿಗೆ ಹಿಡಿದು, ಲೋಕಸಭಾ ಸದಸ್ಯರಿಗೆ ಹಿಡಿದು, ನನ್ನ ಮಗನಿಗೆ ಸಹಕಾರ ಭಾರತಿ ಪೆನಲ್ನ ಹಾಕೋರಿ ಅಂತೇಳಿ. ಆದ್ರೆ ಅವರು ಅವನ ಹೆಸರು ತೆಗೆದಿಟ್ರು. ಅದಕ್ಕೊಂದು ಕಾರಣ ಇತ್ತು. ಅವ್ರು ಬಸವನಗೌಡ ಪಾಟೀಲ ಯತ್ನಾಳನ ಮಗ ಅದಾನ ಅಂತೇಳಿ ಅವ್ರು ತೆಗೆದಿಡ್ಲಿಲ್ಲ. ಅವರು ಯಾವುದೇ ಸಹಕಾರಿ ಸಂಸ್ಥೆಗೆ ಸ್ವಚ್ಛ ಆಡಳಿತ, ಕಾಯ್ದೆ ಕಾನೂನು ಬಿಟ್ಟು ಮಾಡಲಾರ್ದಂಥ ಸಹಕಾರಿ ಸಂಘಗಳಿಗೆ ಅವ್ರು ಹೆಚ್ಚು ಪ್ರೋತ್ಸಾಹ ಕೊಡ್ತಾರೆ. ಅವ್ರ ಮುಖ ನೋಡಂಗಿಲ್ಲ, ಸಂಸ್ಥೆಗಳು ನೋಡ್ತಾರೆ ಫಸ್ಟ್, ಆ ಸಂಸ್ಥೆ ಸರಿಯಾಗಿ ನಡೆಸ್ಯಾರೋ ಇಲ್ಲ ಅಂತೇಳಿ. ಈಗ ಸಂಯುಕ್ತ ಸೌಹಾರ್ದ ಸಹಕಾರಿಯವರು ಸುಮಾರು ಸಿದ್ಧ ಸಿರಿಯವ್ರಿಗೆ ಒಂದಿಷ್ಟು ನೋಟಿಸ್ ಕೊಟ್ಟಾರೆ, ಇಷ್ಟು ನೋಟಿಸ್ ಅದು ಒಂದು 10 ವರ್ಷನೇ. ಸೊ ಆ ಕಾರಣದಿಂದ ನಮ್ಮ ಹಿರಿಯರು ಏನು ಮಾಡಿದ್ರಪ್ಪ ಅಂದ್ರೆ, ಆ ಅಭ್ಯರ್ಥಿ ಬೇಡ, ಬೇಕಾದ್ರೆ ಬಸವನಗೌಡರಿಗೆ ಅವ್ರು ಯಾವ್ದು ಹೇಳ್ತಾರೆ ಹೇಳ್ರಿ, ಅದನ್ನು ಹಾಕೊಳ್ಳೋನು ಅಂತೇಳಿ ಅವ್ರು ಹೇಳಿ ಕಳಿಸಿದ್ರು. ಇದು ನನಗೆ ಗೊತ್ತಿರಲೇ ಇಲ್ಲ, ಇದು ಹಿಂಬಾರ್ಕಿ ಒಂದು ವರ್ಷದಿಂದ ನಡೆದಿದ್ದು ಕತಿ. ಮುಂದೆ ಅವ್ರಂದ್ರೆ, ನನಗೇನೂ ಗೊತ್ತಿಲ್ಲ, ನನ್ನ ಮಗನಿಗೆ ನೀವು ಕೊಡ್ಬೇಕು ಟಿಕೆಟ, ನಾ ಬೇರೆ ಯಾರ್ದು ಹೆಸರು ಸೂಚಿಸಂಗಿಲ್ಲ ಅಂತೇಳಿ. ಇದೆಲ್ಲ ನಾ ಚುನಾವಣೆ ಆದಮೇಲೆ ನನಗೆ ಗೊತ್ತಾಗಿದ್ದು, ಅಲ್ಲಿವರೆಗೆ ನಮಗೂ ಗೊತ್ತಿಲ್ಲ. ನಾನು ಲಾಸ್ಟಿಗೆ ಭಾಳಷ್ಟು ಅವರು ಶಿಷ್ಯರು ಫೋನ್ ಹಚ್ತಿದ್ರು, ಜಗದೀಶ್ ಛತ್ರಿ ಅವ್ರು ಹಚ್ತಿದ್ರು, ನಮ್ಮ ಬಿರಾದರ್ ಸರ್ ಹಚ್ತಿದ್ರು, ಅಲ್ಲೇ ಲೌಡ್ ಸ್ಪೀಕರ್ ಇಟ್ಕೊಂಡು ಅಲ್ಲೇ ಅವ್ರ ಮಕ್ಕಳು ಕೂತ್ ಮಾತಾಡ್ತಿದ್ರು. ನನಗೆ ಗೊತ್ತಿರ್ತಿತ್ತು, ನಾ ಯಾಕಂದ್ರೆ ನಮಗೂ ಬೇಕಾದವರು ನನ್ನ ಸ್ವಭಾವದ ಮೇಲೆ ನನಗೂ ಹೇಳೋರು ಭಾಳಷ್ಟು ಜನ ಇದ್ದರು. ನಾ ಹೇಳಿದೆ, ನಾ ನೋಡ್ರಿ ಇಲ್ಲಿ ನಿಲ್ಬೇಕಂತ ನನಗೇನೂ ಇಲ್ಲ, ನಾವು ಸಹಕಾರ ಭಾರತಿ ನಾವು ಅದಕ್ಕೆ ಭಾಳ ಗೌರವ ಕೊಡ್ತೀವಿ, ಅದು ಒಳ್ಳೆ ಒಂದು ಸಂಸ್ಥೆ ಅದ, ಅದ್ರಾಗ ನನ್ನ ಹೆಸರು ಸೇರ್ಪಡೆ ಮಾಡಕತ್ತಾರ. ನನಗೆ ಬೆಂಗಳೂರಿಂದ ನೀವು ಹೋಗಬೇಡ ಅಂದಿದ್ರು, ನಾಮಿನೇಷನ್ ಕೊಟ್ಟು ನೀವು ಬೆಂಗಳೂರಾಗಿರ್ರಿ, ನೀವು ತಕ್ಕೋ ಅಂದ್ರೆ ತಕ್ಕೋಬೇಕು ಅಂತ ಹೇಳಿದ್ರು. ಆಯ್ತು ರೀ ಅಂತ ಹೇಳಿ ನಾ ಅಲ್ಲೇ ಕುಂತ್ಬಿಟ್ಟಿದ್ದೆ. ನಾ 2 ಹೊಡೆದು 30 ನಿಮಿಷಕ್ಕೆ ನಾಮಿನೇಷನ್ ಹಿಂಪಡೆಯುವಂಥ ಸಮಯ, 2 ಹೊಡೆದು 25 ನಿಮಿಷಕ್ಕೆ ಇವ್ರ ಕಾಲ್ ಬಂದಿತ್ತು ನನಗೆ, ಇವ್ರ ಶಿಷ್ಯರು. ನಾ ಅಂದೆ, ಇನ್ನಾದರೂ ಸಮಯ ಮುಗುದಿಲ್ಲ, 10 ನಿಮಿಷ ನಾನು ಎಕ್ಸ್ಟೆನ್ಷನ್ ತೊಗೋತೀನಿ ಟೈಮ, ರಿಕ್ವೆಸ್ಟ್ ಮಾಡಿ ನೀವು ಅಧಿಕೃತ ಅಭ್ಯರ್ಥಿಯಾಗಿ ನೀವು ಬರ್ರಿ, ನಾ ಹಿಂದೆ ತೆಗಿತೀನಿ, ಹಿಂದೆ ತಕ್ಕೋತೀನಿ ಅಂತ ಹೇಳಿದೆ. ನಾಮಿನೇಷನ್ ತೆಗಿಲಿಲ್ಲ. ಒಂದು ಚುನಾವಣೆ ಆಯಿತು, ನಾ ಅಧಿಕೃತ ಅಭ್ಯರ್ಥಿ ಆದೆ ಸಹಕಾರ ಭಾರತಿಯಿಂದ. ಪೆನಲ್ ಆಯಿತು, ಪೆನಲ್ದಿಂದ ಚುನಾವಣೆ ಆಯಿತು. ಇವರು ಬೆಳಗಾವಿಗೆ ಹೋಗಿ ಕುಂತರು. ಬೆಳಗಾವಿಗೆ ಹೋಗಿ ಕುಂತು ನಾ ಏನೂ ಯಾರಿಗೂ ಕೈ ಮುಗಿಯಂಗಿಲ್ಲ, ಯಾರಿಗೂ ಏನೂ ನಾ ಮಾಡಂಗಿಲ್ಲ ಅನಂತವರು ಇವ್ರು ಯಾರ್ಯಾರ ಬಲ್ಲಿ ಹೋದರು, ಏನೇನು ಮಾಡಿದರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಇವ್ರಿಗೆ ಏನು ಸಹಾಯ ಮಾಡಿದರು, ಉಮೇಶ್ ಕತ್ತಿ ಅವ್ರು ಏನು ಮಾಡಿದರು, ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವ್ರು ಏನು ಸಹಾಯ ಮಾಡಿದರು, ಯಾಕೆ ಮಾಡಿದರು, ಜಾರಕಿಹೊಳಿ ಕುಟುಂಬದವ್ರು ಏನೇನು ಮಾಡಿದರು, ಎದಕ್ಕೆ ಮಾಡಿದರು, ಅದೇನು ಹೇಳ್ಬೇಕಾ?
ಎಲ್ಲ ಕಾಂಗ್ರೆಸ್ ನಾಯಕರಿಗೆ ಸಪೋರ್ಟ್.
ಸಂಪೂರ್ಣ ಕಾಂಗ್ರೆಸ್ ನಾಯಕರು ಇವ್ರಿಗೆ ಸಪೋರ್ಟ್ ಮಾಡಿದ್ರು. ಅವರು ಸಂಪೂರ್ಣ ಒಬ್ಬರೇ ಒಬ್ಬರು ಸಹಕಾರ ಭಾರತಿಗೆ ಮಾಡಲಿಲ್ಲ, ಸಂಪೂರ್ಣ ಕಾಂಗ್ರೆಸ್ ನಾಯಕರು ಇವ್ರ ಜೊತೆಗಿದ್ರು.
ಸ್ವತಃ ಗುರುಗಳೇ ಪ್ರತಿಯೊಬ್ಬರಿಗೆ ಫೋನ್ ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಪ್ರಕಾಶ್ ಹುಕ್ಕೇರಿ ಅವರಿಗೆ, ಏ ಬಸವನಗೌಡರ ಮಗನ ಮಾಡಬೇಕು ಅಂತ. ಬಸವನಗೌಡರು ಸ್ವತಃ ನನ್ನ ಮಗನ ಭವಿಷ್ಯದ ಇದು ಐತಿ, ಚುನಾವಣೆ ಐತೆ, ಅವ್ನು ನಾಳೆ ಮುಂದೆ ಅವನ ಭವಿಷ್ಯ ಉಜ್ವಲ ಆಗ್ಬೇಕಂದ್ರೆ ನೀವು ಅವನ್ನ ಎಲ್ಲರನ್ನ ಹಿಡಿಬೇಕಂತೇಳಿ ಎಲ್ಲರಿಗೂ ಕೈ ಮುಗಿದವ್ರು ಇವರೇ. 14 ಜನ UK ಹೋಟೆಲ್ನಾಗ ಶಾಸಕರು ಕುಂತು ಚರ್ಚೆ ಮಾಡಿ ಸಂಜಯ್ ಪಾಟೀಲ್ನ ಅವ ಅಧಿಕೃತ ಸಹಕಾರಿ ಭಾರತಿ ಅಭ್ಯರ್ಥಿ ಅದನ್ನು ಅವನಿಗೆ ಮಾಡೋಣ ಅಂತೇಳಿ ನಿರ್ಣಯ ಮಾಡಿ ಆ ಹೋಟೆಲ್ದಿಂದ ಕೆಳಗೆ ಬಂದಮೇಲೆ ನನಗೆ 2-3 ಜನ ಶಾಸಕರು ಫೋನ್ ಮಾಡಿ ಹೇಳಿದ್ರು, ಇಲ್ಲಪ್ಪ ನಾವು ಎಲ್ಲರೂ ಕೂಡ ನಿರ್ಣಯ ಮಾಡೀವಿ 14 ಜನ, ನೀ ಬೆಳಗಾವಿ ಬಗ್ಗೆ ನೀ ತಲೆ ಕೆಡಿಸೋಬೇಡ, ನೀ ಬರೀ ಬಿಜಾಪುರದ ಚುನಾವಣೆ ಮಾಡಂತ ನನಗೆ ಹೇಳಿ. ಇಷ್ಟಾದ ಮೇಲೆ ಇವ್ರು ಅಲ್ಲಿ ಹೋಗಿ ಏನು ಕೈ ಮುಗಿದ್ರು, ಏನು ಕಾಲು ಮುಗಿದ್ರು, ಏನಿಲ್ಲ, ಅದು ಬರೀ ರಿಸಲ್ಟ್ ಗೊತ್ತು. ಇವ್ರು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ. ಯಾವ ಪ್ರತಿಯೊಂದು ಎಲೆಕ್ಷನ್ನಾಗ ಇವ್ರು ಪಾಕೆಟ್ ಹಂಚಲಾರ್ದು ಎಲೆಕ್ಷನ್ ಮಾಡಿದ್ರು. ವಿಧಾನ ಪರಿಷತ್ನಲ್ಲಿ ಪಾಕೆಟ್ ಹಂಚಿದ್ರು, ಅವ್ರ ಮಗನ ಚುನಾವಣೆದಾಗ ಪಾಕೆಟ್ ಹಂಚಿದ್ರು. ಏನು ಮಾತಾಡ್ತಾರೆ ರೀ? ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ, ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡ್ತಾರೆ. ಇವ್ರ ತಂಡ ಏನದಲ್ಲ, ಟೋಟಲ್ ಕುಟುಂಬದ ರಾಜಕಾರಣದವರ ತಂಡದ ಇದು. ಯಾರೇನು ಕಣ್ಣ ಕಿವಿ ಮುಚ್ಕೊಂಡು ಅಟ್ಟು ಹುಚ್ಚದಾರ ತಿಳಿದ್ರು. ಒಂದಿಷ್ಟು ಮುಗ್ಧ ಹುಡುಗರು ಅದಾರ, ಅವ್ರಿಗೇನೂ ಗೊತ್ತಿಲ್ಲ. 1988ನೇ ಇಸ್ವಿ ಬಂದ ಹೋರಾಟ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಈ 4 ವರ್ಷ ಏನು ಎಂಟ್ರಿಯಾಗಿ ಏನು ಭಾಷಣ ಜೋರಾಗ್ಯದಲ್ಲ, ಆ ಪಾಪ 18 ವರ್ಷ 20 ವರ್ಷದ ಹುಡುಗರು ಅದಾವು. ಅವ್ರಿಗೆ ಗುರುಗಳು ಹೇಳಂಗಿಲ್ಲ, ಹಿರಿಯರು ಹೇಳಂಗಿಲ್ಲ. ಅವ್ರು ಸೀಟಿ ಚಪ್ಪಾಳೆ ಹೊಡ್ಕೊತ ಹೊಂಟ್ಬಿಟ್ಟಾರ. ಇಡೀ ಸಮಾಜ ನನ್ನ ಕಡೆ ಐತಂತ ಹೇಳಿ.
ಏನು ಕೇಳಿಲ್ಲ ಸರ್.
ಹಾಂ, ನಾವೇನು ಕನ್ನಡಿ ಗೌಡ್ರು, ನಮಗೂ ಇಡೀ ರಾಜ್ಯ ತುಂಬ ಎಲ್ಲ ಬಿಗ್ತನದಾವು, ನಮ್ಮದು ಭಾಳ ದೊಡ್ಡ ಗುಡ್ವಿಲ್ ಅದು. ನಾ ಎಂದೂ ನಾ ಮಾತಾಡೋ ಮನುಷ್ಯ ಅಲ್ಲ. ಕನ್ನಡಿ ಗೌಡ್ರಿಗೆ, ಯತ್ನಾಳ ಗೌಡ್ರಿಗೆ 3 ತಲೆಮಾರು ಬಿಗ್ತನದವ್ರು, 3 ತಲೆಮಾರು ಭಾಳ ಅನ್ಯೋನ್ಯವಾಗಿದ್ದೇವೆ ನಾವು. ನಮ್ಮ ಆಯಿ ಅಲ್ಲಿ ಹಾಕಿ ನಮ್ಮ ಅತ್ತಿನ ಕೊಟ್ಟೀವಿ. ಇವನು ನಾನು ರಾಮನ್ ಗೌಡ್ರನ್ನೇ ನಾನು ನಮ್ಮ ಓಣ್ಯಾಗ ಒಂದು ಕಾರ್ಯಕ್ರಮ ಮಾಡಿ ಒಂದು ಬೋರ್ ಹೊಡಿಸಿ ನೀರು ಬಿದ್ದಾಗ ಇವ್ರನ್ನ ಕರೆಸಿ ಅವನ ಕಡೆಯಿಂದ ಪೂಜೆ ಮಾಡಿಸಿ, ಏ ಅವರ ರಾಜ್ಯ ಮಟ್ಟದ ಇದು ಮಾಡ್ಲಪ್ಪ ಅವರು ರಾಜಕಾರಣ, ನೀ ಎಲ್ಲ ಇಲ್ಲಿ ಚಂದಂಗೆ ಕೆಲಸ ಮಾಡತ್ತೇಳಿ ಹೇಳ್ದವ ನಾನು. ನಾ ಕುಟುಂಬ ರಾಜಕಾರಣಕ್ಕೆ ನಂದು ವಿರುದ್ಧ ಇಲ್ಲ. ನೀವು ಕುಟುಂಬ ರಾಜಕಾರಣ ಮಾಡಿ ಯಡಿಯೂರಪ್ಪನವ್ರಿಗೆ ಏನು ನೀವು ಬ್ಲೇಮ್ ಮಾಡ್ತಿರಲ್ಲ, ಅದು ಭಾಳ ಕೆಟ್ಟದು. ಭಾಳಷ್ಟು ಪ್ರಬುದ್ಧರದಾರಲ್ರಿ ಅವ್ರು, ಎಲ್ಲರೂ ಹಿಂದೆ ನಗಲಕತ್ತಾರ, ಏನಾಗ್ಯದ ಇವ್ರಿಗೆ ಅಂತೇಳಿ. ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಸುಮ್ಮನೆ ಕೊಟ್ಟಿಲ್ಲ ಅವರು. ಭಾಳಷ್ಟು ಕಡೆ ಅದು ಚರ್ಚೆ ಆಗ್ಲಕತ್ತದ. ಭ್ರಷ್ಟಾಚಾರ ಮಾತಾಡ್ತಾರ, ಇವ್ರ ಇತಿಹಾಸ ಎಲ್ಲರಿಗೂ ಗೊತ್ತದ. ಕುಟುಂಬ ರಾಜಕಾರಣ ಮಾಡ್ತಾರ, ಮಾತಾಡ ಹೇಳ್ತಾರೆ, ಇವ್ರದ್ದೆಲ್ಲ ಇತಿಹಾಸ ಗೊತ್ತದ. ಹಿಂದೆ ಭಾಳಷ್ಟು ಜನ ಮಾತಾಡಕತ್ತಾರ. ಎಷ್ಟು ಜನರಿಗೆ ತಾವು 8-8 10-10 ಸಲ ಫೋನ್ ಹೊಡೆದು ಕರ್ಸಾಕತ್ತೀರಿ, ವಿಚಾರ ಮಾಡಿ. ಪಂಚಮಸಾಲಿ ಸಮಾಜದ ಮುಖಂಡರು ಸ್ವಯಂ ಪ್ರೇರಣೆಯಿಂದ ಹೊರಗೆ ಬರ್ಲಕತ್ತಾರ. ನಾವು ಸಮಾಜದಾಗಿಲ್ಲ, ಇನ್ನೂ ಒಂದು ವಿಷಯ ಹೇಳ್ತೀನಿ. ನಿನ್ನೆ ಒಂದು ಹೇಳಿದರು ಕಾಶ್ಯಪ್ನವ್ರ ವಿಷಯದಾಗ, ನಾ ಸ್ವಾಮಿಗಳು ಕರ್ಕೊಂಡು ನಾ ಎಲ್ಲಿ ದಿಲ್ಲಿಗೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ಅಂತೇಳಿ. ನೀವು ಯಾವ ಗುಡಿಗೆ ಬರ್ತೀರಿ ಬರ್ರಿ, ನಾ ಬರ್ತೀನಿ, ನೀರು ಹಾಕೋತೀನಿ. ಈ ಗುರುಗಳು ಬರಲಿ, ಗುರುಗಳು ಎಷ್ಟು ಸಲ ದಿಲ್ಲಿಗೆ ಹೋಗ್ಯಾರ ಇವ್ರ ಸಲಾಗಿ ಅನ್ನೋದು ಇವರೇ ದೇವ್ರು ಬಂದು ಪ್ರಮಾಣ ಮಾಡಲಿ. ಯಾರು ಕರ್ಕೊಂಡು ಹೋಗ್ಯಾರ ಅಂತ ನನಗೆ ಗೊತ್ತು. ಅರುಣ್ ಸಿಂಗ್ರಿಗೆ 3 ಸಲ ಭೇಟಿಯಾಗ್ಯಾರ ಇವ್ರು. ಅರುಣ್ ಸಿಂಗ್ ನಮ್ಮ ರಾಜ್ಯ ಉಸ್ತುವಾರಿ ಅವರು, ಬೇರೆಯವ್ರನ್ನ ಹೆಸರು ಹೇಳಂಗಿಲ್ಲ, ಅದೊಂದು ಸ್ವಲ್ಪ ಬಹಿರಂಗ ಆಗ್ಯದಂತ ನಾ ಹೇಳಕತ್ತೀನಿ. ಮತ್ತು ಇವ್ರು ಯಾರು ಏರೋಪ್ಲೇನ್ ಟಿಕೆಟ್ ಯಾರು ತೆಗಿಸ್ತಿದ್ರು, ಯಾರು ಕರ್ಕೊಂಡು ಹೋಗ್ತಿದ್ರು, ಇವ್ರು ದಿಲ್ಲಾಗ ಎಲ್ಲಿ ಇರ್ತಿದ್ರು ಹಿಡ್ಕೊಂಡು ನಮಗೆಲ್ಲ ಗೊತ್ತದವು. ಅಷ್ಟು ಕೀಳು ಮಟ್ಟದ ರಾಜಕಾರಣ ಮಾಡಬಾರ್ದು ಅಂತೇಳಿ ನಾವು ಬಿಟ್ಟಿವಿ. ಆದ್ರೆ ತೀರಾ ಸಮಾಜ ಯಾವ ಲೆಕ್ಕಕ್ಕೆ ಹೊಂಟದ ಭಾಳ ನಾವು ನೋವಾಗಿ ಇವತ್ತು ನಾವು ಮಾತಾಡಕತ್ತೀವಿ. ನಾವು ವಿನಂತಿ ಏನು ಮಾಡ್ಕೊಳ್ಳೋದಪ್ಪ ಅಂತಂದ್ರೆ, ನಮ್ಮ ಗುರುಗಳಿಗೆ ಹಾಗೂ ಯುವ ಸಮುದಾಯಕ್ಕೆ ದಯಮಾಡಿ ಈ ಚಿಲ್ಲರೆ ಪದ ಬಳಕೆ ಮಾಡಿ ಕೆಟ್ಟ ಟೀಕೆ ಟಿಪ್ಪಣಿ ಮಾಡಿ ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಅವ್ರ ಕುಟುಂಬಕ್ಕೆ ಮಾಡೋಕ್ಕೆ ಹೋಗಬೇಡ್ರಿ. ಅದು ಪಾಪ ಹತ್ತದ. ಯಾಕಂದ್ರೆ ಅವ್ರ ಕುಟುಂಬದ ಸಮಾಜಕ್ಕೆ ಭಾಳ ದೊಡ್ಡ ಕೊಡುಗೆ ಅದ ಅಂಥೇಳಿ ನಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ವಿನಂತಿ ಮಾಡ್ಲಿಕ್ಕೆ ಇಚ್ಛೆ.
ಈಗ ಬಸನಗೌಡರನ್ನ ವಾಪಸ್ ಬಿಜೆಪಿಗೆ ಕರೆತಂದ್ರೆ ನೀವು ಒಪ್ಕೋತೀರಾ ಸರ್?
ಹಾಂ ಸರ್, ನಾವು ಅದೇ ಹೇಳಿದ್ರಲ್ಲ, ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳು, ನಾವು ಯಾರನ್ನೂ ನೋಡಂಗೇ ಇಲ್ಲ. ನಮ್ಮ ಹೈಕಮಾಂಡ್ ಏನು ಇರ್ತದ ಆ ಒಂದು ಲೆಕ್ಕದಾಗ ಇರ್ತೀವಿ. ಇವರೇ ನಾವು ನಾಳೆ ಇವ್ರು ನಾ ಹೇಳೇನ್ರಿ, ಇವರು ಅಲ್ಲ, ಇವ್ರು ಹೇಳ್ರಿ, ನಾ ಇನ್ನೊಂದು ಹೇಳ್ತೀನಿ.
ಅಂದ್ರೆ CM ಆಗ್ತೀನಿ ಅಂತಕ್ಕಂಥ ವಿಚಾರ.
ಇವರು ಮೊನ್ನೆ ಗೌರ್ಮೆಂಟ್ನಾಗ ಯಡಿಯೂರಪ್ಪ ಅವ್ರು ಹೇಳಿದ್ಮೇಲೆ ಇವರ ಮುಖ್ಯಮಂತ್ರಿ ಹಾಕಿದ್ರು. ಆದ್ರೆ ಮೊದಲು ಇವ್ರು ಕ್ಯಾಬಿನೆಟ್ಗೆ ಹೋಗ್ಬೇಕು, ಇನ್ನೂ ಅವ್ರು ಕ್ಯಾಬಿನೆಟ್ಗೆ ಹೋಗಿಲ್ಲ. ಮುಖ್ಯಮಂತ್ರಿ ಯಡಿಯೂರಪ್ಪ ಇವ್ರು ಮಾಡ್ತಿದ್ರು. ಇವ್ರ ಬಾಯಿಯಿಂದ ಇವ್ರ ರಾಜಕಾರಣ ಹಾಳಾಗ್ಯದ. ನಿಮ್ಗೆ ಏನೊಂದು ಕೆಟ್ಟ ಏನು ಅನಿಸ್ತದಪ್ಪ ಅಂದ್ರೆ, ಇವರು ನಮ್ಮ ಸಮಾಜದ ಮುಖಂಡರು ಅಂತೇಳಿ ನಾವೆಲ್ಲ ಇವ್ರಿಗೆ ಭಯಂಕರ ಪುಷ್ ಕೊಟ್ಟಿವಿ. ಇವರು ಬಾಯಿಯಿಂದ ತಾವು ಹಾಳ, ಸಮಾಜ ಹಾಳ, ಹಿಂದೆ ಬೆನ್ನ ಹತ್ತಿದವ್ರು ಎಲ್ಲರೂ ಹಾಳ, ಕಾರ್ಯಕರ್ತರು ಹಾಳ, ಎಲ್ಲರೂ ಹಾಳ.
ಯತ್ನಾಳ್ ಪಂಚಮಸಾಲಿ ಲೀಡರ್ ಅಂತ ಅನ್ಕೊಂಡಿಲ್ಲ, ಅವರು ಹಿಂದುತ್ವದ ನಾಯಕರು. ಈ ಹೋರಾಟ ಮಾಡ್ತಾ ಇರೋರೆಲ್ಲ ಹಿಂದೂ ಎಲೆಕ್ಷನ್ ಅದೇನೋ.
ನಮ್ದೇನು ಅಬ್ಜೆಕ್ಷನ್ ಇಲ್ಲ ರೀ, ಏನೂ ನಮ್ಗೆ ಅಬ್ಜೆಕ್ಷನ್ ಇಲ್ಲ. ಅವ್ರು ಬೇಕಾದಂಥ ಹೋರಾಟ ಮಾಡಲಿ, ನಮಗೇನು ಒಂದು ನಿಮಿಷ.
ಪಂಚಮಸಾಲಿ ಸ್ವಾಮಿಗಳಿಗೆ ಯಾಕೆ ತೊಗೊಂಡು ಅಡ್ಡಾಡಕತ್ತೀರ?
ಅವರು ಈಗ ಒಂದು ಮಿನಿಟ್ ಕೇಳ್ರಿ, ಇಲ್ಲ
ಅಲ್ಲ, ಅವರು ಹಿಂದೂ ಅಲ್ರಿ, ಪಂಚಮಸಾಲಿ ಸ್ವಾಮೀಜಿಗಳು ಹಿಂದೂ ಹೌದು ಅಲ್ಲೋ?
ಅವ್ರು ಹಿಂದೂ ಅನ್ನಂಗೇ ಇಲ್ಲ. ಅದೇ ಸಮಯ ಅವ್ರು ಒಂದು ನಿಮಿಷ ಕೇಳ್ರಿ, ಅವ್ರ ಬಾಯಿಲೇ ನಾನು ಹಿಂದೂ ಅಂತೇಳಿ ಅನಿಸರಿ ಬಿಡ್ರಿ ಹೋಲ್, ನಾವು ಅವ್ರಿಗೆ ಕಾಲ್ರ ಮುಗಿನು. ಅವ್ರು ಹಿಂದೂ ಅನ್ನಂಗಿಲ್ಲ, ಅವರು ವೀರಶೈವ ಸಖಿ ಕೂಡ್ಸಂಗಿಲ್ಲ ನಮ್ಮಲ್ಲಿ. ಅವರು ಲಿಂಗಾಯತ ಪಂಚಮಸಾಲಿ ಅಂತ ಇರ್ತದೆ, ನೀವು ನೋಡಿರ್ಬೇಕಾದ್ರೆ. ಹರಿಹರ ಪೀಠದವ್ರದ್ದು ಬೇರೆ, ಈ ಪೀಠದವ್ರು ಬೇರೆ. ನಾವೆಲ್ಲ ಕುಂಕುಮ ಹಚ್ಕೋತೀವಿ, ಇವರು ಗುರುಗಳು ಕುಂಕುಮ ಹಚ್ಕೊಳಂಗಿಲ್ಲ.
ಈಗ ಸರ್, ಈಗ ಪೀಠದ ಸ್ವಾಮೀಜಿ ಅವ್ರನ್ನ
ಯಾವುದೋ
ಸರ್
ಪೀಠದಿಂದ ಹೊರಗೆ ಹಾಕ್ಬೇಕು ಅಂತ ಹೇಳಿ ಬಹಳಷ್ಟು ಚರ್ಚೆ ನಡೆದಿದೆ. ಬಾಗಲಕೋಟೆಯಲ್ಲಿ ಮತ್ತು ಹುನಗುಂದ ಶಾಸಕರು ಸಹ ಹೇಳಿದ್ದಾರೆ, ಸಮಯ ಬಂತು ಅಂದ್ರೆ ನಾವು ಪೀಠದಿಂದ ಅವರನ್ನ ಹೊರ ಹಾಕ್ತೀವಿ ಅಂತ ಹೇಳಿ.
ಒಂದು ಸಂದರ್ಭ ಬರ್ಬೋದು, ಸಂದರ್ಭ ಬರ್ಬೋದು ಆ ಸಂದರ್ಭ.
ಇದ್ರ ಬಗ್ಗೆ ನಿಮ್ಮ ಸಮಾಜದ ಮುಖಂಡರು, ಬಿಜಾಪುರದ ಮುಖಂಡರದ್ದು ಏನಿದೆ ಅಭಿಪ್ರಾಯ?
ಇಲ್ಲ, ಟ್ರಸ್ಟ್ನಾಗ ಏನೇನು ವ್ಯವಸ್ಥೆ ಅದ ನಮಗೆ ಅದು ಗೊತ್ತಿಲ್ಲ ರೀ.
ತೀರ್ಮಾನ.
ಅವ್ರು ತೀರ್ಮಾನ ಏನು ಮಾಡ್ತಾರೆ ಇಲ್ಲ, ಅದು ಅವ್ರು ಟ್ರಸ್ಟಿಗೆ ಬಿಟ್ಟಿದ್ದಲ್ರಿ.
ಅಲ್ಲ, ಅದಕ್ಕೆ ನಿಮ್ ಸಹಮತ ಇದೆಯಾ ಅಂತ. ಟ್ರಸ್ಟ್ ಆಯ್ತು, ನಿಮ್ಮ ಸಮಾಜ ಈ ತರ
ಈ ಟ್ರಸ್ಟ್ನ್ಯಾಗ
ಸರ್, ಈಗ
ಆಗ್ತಾ ಇದೆಯಲ್ಲ, ಅದಕ್ಕೆ
ಈಗ ನಾವು ಹೆಂಗೆ
ಪೀಠ ಅಂದಮೇಲೆ ನಿಮಗೂ
ನಿಮ್ಮ
ಇಲ್ಲ, ನಾ ಇಲ್ಲ, ನಂದು ವೈಯಕ್ತಿಕವಾಗಿ ಹೇಳ್ತೀನಿ ಸರ್ ನಾನು.
ಅನ್ವಯಿಸುತ್ತೋ ಇಲ್ವೋ? ಅಲ್ಲ ಸಂಜಯ್ ಸರ್, ಒಂದ್ ನಿಮಿಷ, ನೀವು ಹೇಳೋಕ್ಕಿಂತ ಮೊದಲು ನಮ್ಮ ಪ್ರಶ್ನೆಗೆ ಕರೆಕ್ಟ್ ಆಗಿ ಉತ್ತರ ಕೊಡಿ.
ಹಾಂ, ಕೇಳಿ ಕೇಳಿ.
ನೀವು ಪೀಠಕ್ಕೆ ಸಂಬಂಧಪಡ್ತೀರೋ ಇಲ್ವೋ?
ಹಾಂ, ಹೇಳ್ತೀನಿ. ಈಗ ನಾನು ಹೇಳ್ರೆ
ಹಾಗಿದ್ರೆ ಮಾತ್ರಕ್ಕೆ ಶ್ರೀಗಳನ್ನ ಅವರು ಬದಲಾಯಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಚರ್ಚೆ ನಡೀತಾ ಇದೆ ಎಲ್ಲ ಕಡೆ. ಅದರದ್ದು ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಹೇಳ್ತೀನಿ.
ಇಲ್ಲಿನ
ಈಗ ನಾನು 2000
ಸಮಾಜ ಬಿಟ್ರಂದ್ರೆ ಮತ್ತೆ ಅದು ಪರಿಸ್ಥಿತಿ ಬರ್ಬೋದು.
ಒಂದು ನಿಮಿಷ,
ಸಮಾಜ ಹಿಡ್ಕೊಂಡು ಹೋದ್ರೆ ಯಾರಿಗಾದ್ರೂ ಆಗ್ತದೆ.
ಹೇಳಿ ಹೇಳಿ.
ನಾನು 2008ವರೆಗೆ ನಾನು ಹರಿಹರ ಪೀಠದಲ್ಲೇ ನಾವು ಇದ್ದವರು. ಮತ್ತು ನಾನು ಭಾಳಷ್ಟು ಸಲ ನನಗೆ ನೀವು ಅದ್ರಾಗ ಟ್ರಸ್ಟ್ನ್ಯಾಗ ಬರ್ರಿ, ಅದು ಪದಾಧಿಕಾರಿ ಆಗ್ರಿ ಅಂದ್ರೂ ಆಗಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ನಾವು ಜಾತಿ ಮಾಡಿದವರಲ್ಲ, ಒಂದು ಪಕ್ಷಕ್ಕೆ ಅಂಟ್ಕೊಂಡವ್ರು. ನಾವು ಲಿಂಗಾಯತ ಹಿಂದೂ ಅಂತ ಹೇಳ್ಕೊತ ನಾವು ಬಂದವರು.
ಅಲ್ಲ ಸರ್, ನೀವು ವೈಯಕ್ತಿಕ ಅಭಿಪ್ರಾಯ ಇರಲಿ, ಬಟ್ ಟೋಟಲ್ ನಿಮ್ ಎಲ್ಲರ ಮುಖಂಡರ ಅಭಿಪ್ರಾಯ ಏನಿದೆ ಅಂತ ಹೇಳಿ.
ಅದಕ್ಕೆ ಅದೇ ಹೇಳ್ತೀನಿ ರೀ, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ. ಅದಕ್ಕೆ ನಾನು ಆ ಪೀಠಕ್ಕೂ ಸದಸ್ಯನಾಗಿಲ್ಲ, ಈ ಪೀಠದಲ್ಲೂ ನಾನು ಸದಸ್ಯ ಇಲ್ಲ. ನಾ ಸದಸ್ಯನೇ ಇಲ್ಲ ಅಂದ ಬಳಿಕ ಅಲ್ಲಿ ಟ್ರಸ್ಟ್ನ್ಯಾಗ ಅವ್ರು ಎಲ್ಲರೂ ಕೂಡಿ ಸರ್ವಾನುಮತ ತೀರ್ಮಾನ ಆಕೈತೋ ಬಹುಮತದಿಂದ ತೀರ್ಮಾನ ಆಕೈತೋ ನಾ ಏನು ಹೇಳ್ಬೋದು ಅದರಲ್ಲಿ?
ಅಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ. ಸಮಾಜದ ನೀವು ಮುಖಂಡರಲ್ಲ, ಸಮಾಜದ ಈಗ ಸಮಾಜದ ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀರಿ.
ಅವ್ರ ಪೀಠದ ನಿರ್ಣಯಕ್ಕೆ ನಾವು ಬದ್ಧರಾಗಬೇಕಾಕೈತ್ರಿ. ಯಾಕಂದ್ರೆ ಪೀಠ ಅವ್ರು ಏನು ನಿರ್ಣಯ ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು.
ಸಮಾಜದ ನಿರ್ಣಯ.
ಅಂದ್ರೆ ಅವ್ರನ್ನ ಹೊರ ಹಾಕ್ಲಿಕ್ಕೆ ನಿಮ್ಮ
ಇಲ್ಲ, ನಂದು ಅಭಿಪ್ರಾಯ ಹೆಂಗದ್ರಿ, ಪೀಠದವರು ಇಟ್ಕೊಂಡ್ರೆ ಅವ್ರಿಗೆ ನಾವು ಅದಕ್ಕೂ ಸಂತೋಷ, ಪೀಠದಿಂದ ಹೊರಗೆ ಹಾಕಿದ್ರೆ ನಾವೇನು ಮಾಡೋಕ್ಕೆ ಸಾಧ್ಯ ರೀ?
ಇಲ್ಲ, ನೀವು ಅಲ್ಲ ನೀವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ನೀವಾರ ಹೇಳಿ ನಿಮ್ದು.
ಪೀಠದ ನಿರ್ಣಯಕ್ಕೆ ನಾವು ಬದ್ಧರಾಗಿರ್ತೀವಿ ಅಷ್ಟೇ.
ಇಲ್ಲ, ಈಗ ಸಮಾಜದವರು.
ಇಲ್ಲ ಸರ್, ನಾನು ಅಷ್ಟೇ ಹೇಳ್ಬೋದಲ್ಲ.